ಸರ್, ದೆಹಲಿ ಪ್ರವಾಸ ಹೋಗಿದ್ರಿ.
ಪ್ರವಾಸ ನಾನು, ನನ್ನ ಹೆಂಡತಿ, ನನ್ನ ಮಗಳು ನಾಲ್ಕು ಜನ ಹೋಗಿದ್ದು. ನಿನ್ನೆ ಬೆಳಿಗ್ಗೆ ಬಂದೆ. ಇವತ್ತು ಕ್ಯಾಬಿನೆಟ್ ಇತ್ತಲ್ಲ, ಬಂದೆ. ಲಾಸ್ಟ್ ಕ್ಯಾಬಿನೆಟ್ ಬರ್ಲಿಕ್ಕೆ ಆಗಿರಲಿಲ್ಲ ಅಷ್ಟೇ. ಅದು ಖಾಸಗಿ ಪ್ರವಾಸ.
ಸುರ್ಜೇವಾಲ ಅವರು ಭೇಟಿ ಆಗ್ತೀರಾ?
ಸುರ್ಜೇವಾಲ ಅವ್ರ ಭೇಟಿ ಆಗ್ತೀನಿ. ಡೆಲ್ಲಿಗೆ ಹೋಗೋಣ ಅಂತ ಅನ್ಕೊತಾ ಇದ್ದೀನಿ. ಏನು ಅವಶ್ಯಕತೆ ಏನಿಲ್ಲ, ಆದರೂ ಕೂಡ ನಮ್ಮ ಇನ್ಚಾರ್ಜ್ ಕಾರ್ಯದರ್ಶಿಯವರು ಇರೋದ್ರಿಂದ ಅವರನ್ನು ಕೂಡ ಭೇಟಿ ಮಾಡಿ ಕೆಲವು ವಿಚಾರಗಳನ್ನು ಅವ್ರ ಗಮನಕ್ಕೆ.
ಅವಶ್ಯಕತೆ ಯಾಕಿಲ್ಲ ಸರ್? ಅವಶ್ಯಕತೆ ಯಾಕಿಲ್ಲ?
ಏನಿದೆ, ಎಲ್ಲ ಸರಿಯಾಗಿ ನಡ್ಕೊಂಡು ಹೋಗ್ತಾ ಇದೆಯಲ್ಲ, ಒಳ್ಳೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ಮಾರ್ಗದರ್ಶನದಂತೆ ಎಲ್ಲ ಸುಸೂತ್ರವಾಗಿ ನಡೀತಾ ಇದೆ.
ಸರ್, ಬೇರೆ ಸಚಿವರ ಭೇಟಿಯ ಸಂದರ್ಭದಲ್ಲಿ ತಮ್ಮ ಭೇಟಿಗೆ ಅವಕಾಶ ಇರಲಿಲ್ವಾ, ಕರೆದಿರ್ಲಿಲ್ವಾ, ಏನ್ ಸರ್ ಅದು?
ಅಂದ್ರೆ ಸಿ ಎಂ ಡಿ ಸಿ ಎಂ ಮಾರ್ಗದರ್ಶನ ಇದೆಯಾ ಅಂತ.
ನನಗೇನು ಕರೆದಿಲ್ಲ, ನನಗೇನು ಕರೆದಿಲ್ಲ.
ಹಾ
ನಾನು ಇಲ್ಲೇ ಇದ್ದರೆ ಭೇಟಿ ಮಾಡ್ತಾ ಇದ್ದೆ.
ಹಾ ಹಾ
ನಾನು ಇದು ಪೂರ್ವ ನಿಯೋಜಿತ ಪ್ರವಾಸ ಇದ್ದಿದ್ದರಿಂದ ನಾನು ಮೊದಲೇ
ಅಂದ್ರೆ ತಾವು ದೂರು ರಹಿತ ಸಚಿವರು ಅನ್ಸುತ್ತೆ ಹಾಗಾದ್ರೆ, ತಮ್ಮ ವಿರುದ್ಧ ಯಾವುದೇ ದೂರಿಲ್ಲ ಶಾಸಕರಿಂದ.
ಇಲ್ಲ, ಇದ್ದೇ ಇರ್ತದೆ, ಇಲ್ಲ ಅಂತ ನಾನು ಅಂದ್ಕೊಳ್ಳ. ನಾನೇ ಹೇಳಿರ್ತೀನಿ ಯಾರ್ಯಾರು ದೂರ ಏನೇನು ಹೇಳಿರ್ತಾರೆ ಅಂತ, ಗೊತ್ತಾಯ್ತಾ?
ಹಾ
ಆ ಎಲ್ಲಿ ಇನ್ನೂ ಮುಂದಲ್ಲೇನು ಇರೋದು, ಇನ್ನು ಈಗೆಲ್ಲ ಹಾಂ
ಮುಂದಿದೆ ಯಾವಾಗ ಯಾವಾಗ
ತಮ್ಮ ಪುತ್ರ ಅವರು ಸಹ
ಹಾಂ ಸೆಪ್ಟೆಂಬರ್ ಅಂತ ಹೇಳಿದ್ದೀನಲ್ಲಪ್ಪ.
ಆ ಹೇಳಿಕೆಗೆ ಭದ್ರ ನೀವು ಇವಾಗ್ಲೂ?
ಹಾಂ, ಆ ಹೇಳಿಕೆಗೆ ಈಗಲೂ ಬದ್ಧ.
ಆ ಹೇಳಿಕೆಗೆ ಭದ್ರಾಗಿದ್ದೀರಿ ಈಗ್ಲೂ? ಹಾ.
ಸರ್ ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ.
ಮೀಟಿಂಗಿಗೆ ತಮ್ಮ ಪುತ್ರ ಅಸಮಾಧಾನ ವ್ಯಕ್ತಪಡಿಸಿದ್ರು.
ಯಾವುದಕ್ಕೆ
ಸುರ್ಜೇವಾಲ ಅವರು ಕರಿಬೇಕು ಯಾಕೆ? C M D C M ಇದ್ದಾರೆ, ಇವ್ರು ಯಾಕೆ ಮೀಟಿಂಗ್
C M D C M ಇದ್ದಾರೆ.
ನೋಡಪ್ಪ, ಅವ ಅವರ ವೈಯಕ್ತಿಕ ಅಭಿಪ್ರಾಯಕ್ಕೆ ನನ್ನದು ಯಾವುದೇ ಪ್ರತಿಕ್ರಿಯೆ ಇಲ್ಲ. ಅವರು ಎ ಐ ಸಿ ಸಿ ಕಾರ್ಯದರ್ಶಿಗಳಿರ್ತಾರೆ, ಅವ್ರನ್ನ ಭೇಟಿ ಮಾಡ್ತಕ್ಕಂಥದ್ದಕ್ಕೆ ಎಲ್ರಿಗೂ ಕೂಡ ಹಕ್ಕಿದೆ ಮತ್ತು ಸ್ವತಂತ್ರರು ಇರ್ತಾರೆ. ಯಾವ ಶಾಸಕರು ಕೂಡ ಬೇರೆಯವರಿಂದ ಹೇಳಿಸ್ಕೊಂಡು ಮಾಡುವಂಥದ್ದೇನಿಲ್ಲ. ಅವ್ರುಗಳಿಗೂ ಎಲ್ಲ ಜನ ಎಲ್ಲ ಗೆಲ್ಲಿಸಿ ಕಳಿಸಿರ್ತಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವರೆಲ್ಲ ಪ್ರಬುದ್ಧರು ಅಂತಲೇ ಇಲ್ಲಿ ಆಯ್ಕೆಯಾಗಿ ಬಂದಿರತಕ್ಕಂಥದ್ದು. ಅವರು ಯಾರನ್ನು ಭೇಟಿ ಮಾಡಬೇಕು, ಯಾರನ್ನು ಭೇಟಿ ಮಾಡಿದ್ರೆ ಏನು ಮಾತಾಡಬೇಕು, ಏನು ಮಾತಾಡಬಾರ್ದು ಅನ್ನೋದನ್ನು ಅವರು ತೀರ್ಮಾನ ಮಾಡ್ಕೊಳ್ಳೋವಷ್ಟು ಪ್ರಬುದ್ಧತೆ ಇದೆ. ಅವರು ಅದನ್ನು ತೀರ್ಮಾನ ಮಾಡ್ತಾರೆ.
ಸರ್, ಒಂದಿಷ್ಟು ಕಾಕತಾಳೀಯ ಆಯ್ತು, ಪುತ್ರ ಹೇಳಿಕೆ ಕೊಟ್ಟಿದ್ದಕ್ಕೂ ನೀವು ಫಾರಿನ್ಗೆ ಹೋಗಿದ್ದಕ್ಕೂ ಮುನಿಸ್ಕೊಂಡು ಹೋದ್ರ ಅಂತ.
ನೋಡಮ್ಮ, ನಾನು ಮುನಿಸ್ಕೊಂಡು ಹೋಗುವಂಥದ್ದು ಏನು ಪ್ರಮೇಯ ಇದುವರೆಗೂ ನನಗೇನು ಯಾವ ಸಂದರ್ಭನೂ ಬಂದಿಲ್ಲ.
ನೇರವಾಗಿನೇ ಹೇಳಿ ಹೋಗ್ತೀರಾ?
ಯಾವಾಗ ಏನು ಹೇಳಬೇಕೋ ಅದನ್ನು ನೇರವಾಗಿ ಹೇಳ್ತೀನಿ.
ನೇರವಾಗಿ.
ಅದು ಸತ್ಯ ಹೇಳ್ತೀನಿ, ಅಸತ್ಯ ಯಾವತ್ತೂ ಹೇಳಿಲ್ಲ.